ನೋಡಿ, ರಾಜ್ಯದಲ್ಲಿ ಆರು ಮಂದಿ ಹಾಲಿ ಸಂಸದರಿಗೆ ಸೋಲಾಗಿದೆ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಸೋಲು, ಡಿ ಕೆ ಸುರೇಶ್ ಅವರಿಗೆ ಸೋಲು, ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೆ ಕೇಂದ್ರ ಸಚಿವರಾಗಿದ್ದಂತಹ ಭಗವಂತ್ ಖೂಬಾ, ರಾಯಚೂರು ಅಮರೇಶ ಅಮರೇಶ್ವರ ನಾಯಕ್, ರಾಜ ಅಮರೇಶ್ವರ ನಾಯಕ್ ಹಾಗೆ ಕಲಬುರಗಿಯಲ್ಲಿ ಉಮೇಶ್ ಜಾಧವ್, ಆರು ಮಂದಿ ಹಾಲಿ ಸಂಸದರಿಗೆ ಸೋಲಾಗಿದೆ. ಇದು ನೋಡಿ, ಪ್ರಜ್ವಲ್ ರೇವಣ್ಣ ಆರಂಭದಲ್ಲಿ ಲೀಡಿತ್ತು, ಅದಾದ್ಮೇಲೆ ಕಂಪ್ಲೀಟ್ ಗೊತ್ತಾಯಿತು ಸೋಲನ್ನ ಅನುಭವಿಸಿದ್ದಾರೆ ಅಂತೇಳಿ. ರಾಜ ಅಮರೇಶ್ವರ್ ನಾಯಕ್ ಎರಡನೇ ಬಾರಿ ಕಣಕ್ಕಿಳಿದಿದ್ರು, ಆದರೆ ಅಲ್ಲಿ ಕುಮಾರ್ ನಾಯಕ್ ಗೆಲುವನ್ನ ಸಾಧಿಸಿದ್ರು. ಡಾಕ್ಟರ್ ವಿರುದ್ಧ ಡಿ ಕೆ ಸುರೇಶ್ ಅವರು ಸೋತ್ರು. ಪ್ರಿಯಾಂಕಾ ಜಾರಕಿಹೊಳಿ ವಿರುದ್ಧ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತ್ರು. ಎರಡನೇ ಬಾರಿಗೆ ಅವಕಾಶ ಇತ್ತು ಅಂತ ಅನ್ಕೊಂಡಿದ್ರು ಅವರು, ಆದರೆ ಆಗಿಲ್ಲ. ಇನ್ನು ಉಮೇಶ್ ಜಾಧವ್ ನೋಡಿ, ತಮ್ಮ ಅಳಿಯನನ್ನ ಕಣಕ್ಕಿಳಿಸಿದ್ರು ಖರ್ಗೆ ಅವರು. ತಮ್ಮ ಅಳಿಯನ ಗೆಲುವಿನ ಮೂಲಕ ಹಳೆಯ ಸೇಡನ್ನ ತೀರಿಸಿಕೊಂಡಿದ್ದಾರೆ ಖರ್ಗೆ. ಭಗವಂತ ಖೂಬಾ ಕೇಂದ್ರ ಸಚಿವರು ಆಗಿದ್ದಂಥವರು, ಅಲ್ಲಿ ಸಾಗರ್ ಖಂಡ್ರೆ ವಿರುದ್ಧ ಅವರು ಸೋಲನ್ನು ಕಂಡಿದ್ದಾರೆ. ರಾಜ್ಯದ ಆರು ಜನ ಹಾಲಿ ಸಂಸದರು ಈಗ ಸೋಲನ್ನು ಅನುಭವಿಸಿದ್ದಾರೆ. ಇಲ್ಲಿ ನಮಗೆ ಅಚ್ಚರಿಯಾಗೋದು ಅಂತ ಹೇಳಿದ್ರೆ, ಎಕ್ಸಿಟ್ ಪೋಲ್ ಏನಿತ್ತು, ಬಹುತೇಕವಾಗಿ ಎಕ್ಸಿಟ್ ಪೋಲ್ ಪ್ರತ್ಯೇಕವಾಗಿ ಆಯಾ ಅಭ್ಯರ್ಥಿಗಳ ಸೋಲು ಗೆಲುವಿನ ಲೆಕ್ಕಾಚಾರ ನೋಡಿದಾಗ ಡಿ ಕೆ ಸುರೇಶ್ ಅವರು ಗೆಲ್ತಾರೆ ಅಂತ ಹೇಳಲಾಗಿತ್ತು. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಗೆಲ್ತಾರೆ ಅಂತ ಪಿ ಮಾರ್ಕ್ ಸೇರಿದಂತೆ ಸಾಕಷ್ಟು ಸಮೀಕ್ಷೆಗಳು ಭವಿಷ್ಯ ನುಡಿದಿದ್ವು. ಅಲ್ಲಿ ಭಗವಂತ್ ಕುಮಾರ್ ಪರವಾಗಿ ಬಂದಿತ್ತು, ರಾಯಚೂರಿನಲ್ಲೂ ಕೂಡ ಹಾಗೆ ಇತ್ತು. ಬಟ್ ಕಲಬುರಗಿಯಲ್ಲಿ ಫಿಫ್ಟಿ ಫಿಫ್ಟಿ ಅನ್ನುವಂಥದ್ದು ಆರಂಭದಿಂದಲೂ ಕೂಡ ಇತ್ತು. ಬಟ್ ಫೈನಲಿ ಈಗ ಉಮೇಶ್ ಜಾಧವ್ ಸೋಲನ್ನು ಅನುಭವಿಸಿದ್ದಾರೆ. ಅಲ್ಲಿ ರಾಧಾಕೃಷ್ಣ ದೊಡ್ಮನಿ ಖರ್ಗೆ ಅವರ ಅಳಿಯ ಗೆದ್ದು ಬೀಗಿದ್ದಾರೆ. ಇದು ಬಿ ಜೆ ಪಿಗೂ ಕೂಡ ಉತ್ತಮವಾದಂತಹ ಪ್ರದರ್ಶನ ಅನ್ನೋಕ್ಕಾಗಲ್ಲ ನಾವು. ಲಾಸ್ಟ್ ಟೈಮ್ ಇಪ್ಪತ್ತೈದು ಪ್ಲಸ್ ಒಂದು ಇಪ್ಪತ್ತಾಯಿತು, ಈ ಸಾರಿ ಕಳ್ಕೊಂಡಿದ್ದಾರೆ ಬಹಳ. ಒಂಬತ್ತು ಸ್ಥಾನ ಇದು, ಒಂಬತ್ತು ಸ್ಥಾನ ಕಳ್ಕೊಂಡು ಈಗ ಹದಿನೇಳಕ್ಕೆ ಬಂದಿದ್ದಾರೆ. congress ಒಂದಿತ್ತು ಹತ್ತೊಂಬತ್ತರಲ್ಲಿ ಡಿ ಕೆ ಸುರೇಶ್ ಅವರು, ಬಟ್ ಈಗ ಅವರು ಕೂಡ ಸೋತಿದ್ದಾರೆ. ಹಾಗಾಗಿನೇ ರಾಜ್ಯದ ಸಂಖ್ಯೆ ಹದಿನೇಳು ಈಗ over all B J P, Congress ಒಂಬತ್ತು ಸ್ಥಾನಗಳು, ಜೆ ಡಿ ಎಸ್ ಎರಡು ಸ್ಥಾನಗಳಲ್ಲಿ ಗೆದ್ದು ಬೀಗಿದೆ. ನೋಡಿ, ಇಲ್ಲಿ ನೇರಾನೇರವಾಗಿ ಫೈಟ್ ಇದ್ದಿದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ. ಆರಂಭದಿಂದಲೂ ಕೂಡ ಹಾಗೆ ಇತ್ತು ಅದು ಕ್ಷೇತ್ರ. ಬಟ್ ಈಗ ತಮ್ಮ ಪುತ್ರಿಯನ್ನ ಗೆಲ್ಲಿಸಿಕೊಂಡು ಬರುವಲ್ಲಿ ಸತೀಶ್ ಜಾರಕಿಹೊಳಿ ಸಕ್ಸಸ್ ಆಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಇನ್ನು ರಾಜಾ ಅಮರೇಶ್ವರ್ ನಾಯಕ್ ಅಲ್ಲಿ ರಾಯಚೂರಿನಲ್ಲಿ ಸ್ಥಳೀಯ congress ನಾಯಕರಾಗಿರ್ಬೋದು, ಜೊತೆಗೆ ಎಲ್ಲರೂ ಒಂದು ಶ್ರಮವನ್ನು ಹಾಕಿ ಅಲ್ಲಿ ಗೆಲುವಿಗೆ ಸಹಕಾರವನ್ನು ಮಾಡಿದ್ದಾರೆ. ಓವರಾಲ್ ಚಿತ್ರಣ ನೋಡ್ತಾ ಇದ್ದೀವಿ ನಾವು. ಲೋಕಸಭೆ ಓವರಾಲ್ ಇನ್ನೂರ ತೊಂಬತ್ತೈದು N D A, India ಇನ್ನೂರ ಮೂವತ್ತೊಂದು ಸ್ಥಾನ, ಅದರ್ಸ್ ಹದಿನೇಳು ಸ್ಥಾನಗಳಲ್ಲಿ ಜೈಬೇರಿಯನ್ನು ಬಾರಿಸಿದ್ದಾರೆ. ಯಾವುದಕ್ಕೂ ಕೂಡ, ಯಾವ ಪಕ್ಷಕ್ಕೂ ಕೂಡ ಇಲ್ಲಿ ಮೆಜಾರಿಟಿ ಸಿಕ್ಕಿಲ್ಲ. ಇನ್ನೂರ ಎಪ್ಪತ್ತೆರಡು ಯಾವ ಪಕ್ಷವೂ ಕೂಡ ರೀಚ್ ಆಗಿಲ್ಲ. ನೋಡಿ, india ಮೈತ್ರಿಕೂಟವೇ ಇನ್ನೂರ ತೊಂಬತ್ತೊಂದು, ಮುನ್ನೂರು ಕ್ರಾಸ್ ಆಗಿಲ್ಲ. ಬಿ ಜೆ ಪಿಯ ಘೋಷಣೆ ಏನಿತ್ತು ಮೋದಿಯವರದು, ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅಂತೇಳಿ. ಲಾಸ್ಟ್ ಟೈಮ್ಗಿಂತ ಬಹಳ ಕಳಪೆ ಪ್ರದರ್ಶನ, ಮುನ್ನೂರ ಮೂರು ಲಾಸ್ಟ್ ಟೈಮ್, ಓವರಾಲ್ ಮುನ್ನೂರ ಐವತ್ಮೂರು india N D A ಒಕ್ಕೂಟ. ಬಟ್ ಈ ಬಾರಿ ಯಾವುದು ಕೂಡ ಇಲ್ಲ. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನಿಮಗೆ, nda ಇನ್ನೂರ ತೊಂಬತ್ತೈದು, india ಇನ್ನೂರ ಮೂವತ್ತೊಂದು ಸ್ಥಾನಗಳಲ್ಲಿ ಜೈಬೇರಿಯನ್ನು ಬಾರಿಸಿದೆ. nda ಒಕ್ಕೂಟ ಇನ್ನೂರ ತೊಂಬತ್ತೈದು, india ಇನ್ನೂರ ಮೂವತ್ತೊಂದು. ಹಾಗಾಗಿ ಈಗ ಸಮಬಲದ ಹೋರಾಟ ಕೆಲವು ಕಡೆಗಳಲ್ಲಿ. ಬಟ್ ಅಂಕಿ ನಮಗೆ ಸಂಖ್ಯೆ ಜಾಸ್ತಿ ಕಾಣ್ಬೋದು ಎನ್ ಡಿ ಎದ್ದು, ಆದರೆ ಸರ್ಕಾರ ರಚನೆ ಮಾಡಲಿಕ್ಕೆ ಯಾರ ಹತ್ರನೂ ಕೂಡ ಇನ್ನೂರ ಎಪ್ಪತ್ತೆರಡು ಸಂಖ್ಯೆ ಇಲ್ಲ, ಯಾರೂ ಕೂಡ ದಾಟಿಲ್ಲ. ಹಾಗಾಗಿನೇ ಕುತೂಹಲ ಇದೆ ಸರ್ಕಾರವನ್ನು ಯಾರು ರಚನೆ ಮಾಡ್ತಾರೆ ಅಂಥೇಳಿ. ಈಗಾಗಲೇ ಎಲ್ಲ ಕಡೆ ಸರ್ಕಸ್ ನಡೀತಾ ಇದೆ.
ಜಿದ್ದಾಜಿದ್ದಿನ ಪ್ರತಿಷ್ಠೆಯ ನಾನಾ ನೀನಾ ಎಂಬ ಫೈಟ್ ಮುಗಿದಿದೆ. ಚುನಾವಣೆಯ ಫಲಿತಾಂಶ ಕೂಡ ಬಂದಿದೆ. ಇನ್ನೇನಿದ್ರು ಸರ್ಕಾರ ರಚನೆ, ಅಧಿಕಾರದ ಗದ್ದುಗೆಗೇರೋದು ಮಾತ್ರ ಬಾಕಿ. ಅದಕ್ಕಾಗಿಯೇ ಕಸರತ್ತು ಆರಂಭ ಆಗಿದೆ. ಮತದಾರ ಯಾರ ಪರವೂ ಕೂಡ ನಿಚ್ಚಳವಾದಂಥ ಯಾವ ಪಕ್ಷ ಅಂತ ಬಳಸಿದ್ರಲ್ಲಿ ಸೂಕ್ತ ಅಂತ ಅನ್ಸುತ್ತೆ. ಯಾವ ಪಕ್ಷಕ್ಕೂ ಕೂಡ ನಿಚ್ಚಳವಾದಂಥ ಬಹುಮತ ಕೊಟ್ಟಿಲ್ಲ. ಹೀಗಾಗಿ ಮೈತ್ರಿ ಪಕ್ಷಗಳ ಒಡಗೂಡಿ ಸರ್ಕಾರ ರಚನೆ ಮಾಡುವುದೇ ಬಹಳ ದೊಡ್ಡ ಕಸರತ್ತು ಎರಡೂ ಮೈತ್ರಿಕೂಟಗಳಿಗೆ. nda ಮೈತ್ರಿಕೂಟ ತನ್ನ ಅಂಗಪಕ್ಷಗಳನ್ನ ಜೋಪಾನವಾಗಿ ಕಾಯ್ದಿರಿಸಿಕೊಳ್ಳಿಕ್ಕೆ ನೋಡ್ತಾ ಇದೆ. ಅದರ ಭಾಗವಾಗಿ ಕಿಂಗ್ ಮೇಕರ್ಸ್ ನಾವು ತೋರಿಸ್ತಾ ಇದ್ದೇವೆ. ಕಿಂಗ್ ಮೇಕರ್ಸ್ಗೆ ಫೋನ್ ಮಾಡಿ ಬರೋಕ್ ಹೇಳ್ತಾ ಇದ್ದಾರೆ. ಫೋನ್ ಮಾಡಿ ನಾಳೆ nda ಮೈತ್ರಿಕೂಟದ ಮಿತ್ರ ಪಕ್ಷಗಳ ಸಭೆಯನ್ನ ಕರೆಯಲಾಗಿದೆ. ನಮ್ಮ ರಾಜ್ಯದಿಂದ ಜೆ ಡಿ ಎಸ್ನ ದಳಪತಿ ಎಚ್ ಡಿ ಕುಮಾರಸ್ವಾಮಿ ಅವರು ದೆಹಲಿಗೆ ತೆರಳುತ್ತಾ ಇದ್ದಾರೆ. nda ಮೈತ್ರಿಕೂಟದ ಪಕ್ಷದ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ಸೀಟು, ಎರಡು ಸೀಟು, ಮೂರು ಸೀಟು ಅಂತ ಹೇಳಿ ಕಡೆಗಣನೆ ಮಾಡಲಿಕ್ಕೆ ಆಗೋದಿಲ್ಲ. ಒಂದೊಂದು ಸೀಟು ಕೂಡ ಬಹಳ ಇಂಪಾರ್ಟೆಂಟ್. ಈಗ ಒಂದು ಸೀಟ್ ಕಳೆದುಕೊಂಡ್ರೆ ಇಡೀ ಅಧಿಕಾರದ ಗದ್ದುಗೆಯನ್ನ ಅಧಿಕಾರದ ಗದ್ದುಗೆಯಿಂದ ಜಾರಬೇಕಾಗತ್ತೆ. ಹೀಗಾಗಿ ಯಾರನ್ನು ಕೂಡ ಹೇಗೆ ವಿವಿಧ ರಾಜ್ಯಗಳಲ್ಲಿ ಅಧಿಕಾರ ಸ್ಥಾಪನೆಗಾಗಿ ಬೇರೆ ಬೇರೆ ಪಕ್ಷದ ಶಾಸಕರನ್ನ ಕರೆದುಕೊಂಡು ಹೋಗಿ ಸರ್ಕಾರ ರಚನೆ ಮಾಡುವಲ್ಲಿ ಬಹಳ ದೊಡ್ಡ ಪ್ರ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಂಥ bjp ಯ ಅಮಿತ್ ಶಾ ಇದೀಗ ಕೇಂದ್ರದಲ್ಲೂ ಕೂಡ ಅಧಿಕಾರವನ್ನು ಉಳಿಸಿಕೊಳ್ಳೋಕೆ ಅದೇ ಮಾರ್ಗವನ್ನು ಮಾಡ್ತಾ ಇದ್ದಾರೆ. ಅದೇ ಮಾರ್ಗದಲ್ಲಿ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೆ ಡಿ ಎಸ್ನ ಎರಡು ಸೀಟುಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ. ಪ್ರೀ ಪೋಲ್ ಅಲಯನ್ಸ್ ಇದು, ಚುನಾವಣಾ ಪೂರ್ವದಲ್ಲಿಯೇ ಹೊಂದಾಣಿಕೆ ಮೈತ್ರಿಯಾಗಿರುವಂಥ ಪಕ್ಷಗಳಿವು. ಆದರೂ ಕೂಡ ಪ್ರೀ ಪೋಲ್ ಅಲಯನ್ಸ್ ಸಂದರ್ಭದಲ್ಲಿ ಜೊತೆಗೆ ಸೇರಿರುವಂಥ ಪಕ್ಷಗಳು ಈಗ ಕೈಬಿಟ್ಟು ಹೋಗುವಂಥ ಆತಂಕ nda ಮೈತ್ರಿಕೂಟಕ್ಕೆ ಕಾಡ್ತಾ ಇದೆ, ಸ್ಟ್ರೇಟ್ ಅವೇ bjp ಗೆ ಕಾಡ್ತಾ ಇದೆ. ಹೀಗಾಗಿ ನಿತೀಶ್ ಕುಮಾರ್ ಅವರನ್ನ, ಟಿ ಡಿ ಪಿಯ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಅವರನ್ನ ಹೇಗಾದರೂ ಮಾಡಿ ಸುಪರ್ದಿಯಲ್ಲಿ ಇಟ್ಕೊಳ್ಬೇಕು, ತಮಗೆ ಬೆಂಬಲವಾಗಿ ನಿಲ್ಲುವಂತೆ ನೋಡಿಕೊಳ್ಳಬೇಕು ಅನ್ನೋದು ದೊಡ್ಡ ಸವಾಲು. ಆ ಸವಾಲಿನ ಹಿನ್ನೆಲೆ ಕೇಂದ್ರದ ನಾಯಕರು ಬಹಳ ದೊಡ್ಡ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಈಗಾಗಲೇ ದೊಡ್ಡ ಡಿಮ್ಯಾಂಡ್, ಈಗ ಟಿ ಡಿ ಪಿ ಪಕ್ಷಕ್ಕೆ ಬಹಳ ದೊಡ್ಡ ಡಿಮ್ಯಾಂಡ್. ಎರಡೂ ಪಕ್ಷಗಳಿಂದಲೂ, congress ಹಾಗೂ bjp ಎರಡೂ ಪಕ್ಷಗಳಿಂದಲೂ ಆಹ್ವಾನ, ಆಫರ್, ಏನ್ ಬೇಕಾದ್ರೂ ಆಫರ್ ಕೊಡ್ತೀವಿ ಅನ್ನುವ ನಿಟ್ಟಿನಲ್ಲಿ ಪ್ರಯತ್ನ. ಶುಭ ಕೋರುವ ನೆಪದಲ್ಲಿ ಈಗಾಗಲೇ ಚಂದ್ರಬಾಬು ನಾಯ್ಡು ಜೊತೆ ಉಭಯ ಮೈತ್ರಿಕೂಟಗಳು ಸಂಪರ್ಕದಲ್ಲಿದ್ದಾವೆ. ಅತಿ ಹೆಚ್ಚು ಬಹುಮತದೊಂದಿಗೆ ಆಂಧ್ರದ ವಿಧಾನಸಭೆಯಲ್ಲಿ ಗೆದ್ದಿರುವಂಥ ಚಂದ್ರಬಾಬು ನಾಯ್ಡು ಅವರಿಗೆ ವಿಶ್ ಮಾಡೋಕ್ಕೆ ಫೋನ್ ಮಾಡ್ತಾ ಇದ್ದಾರೆ. ವಿಶ್ ಮಾಡುವ ನೆಪದಲ್ಲಿ ಒಂದು ಪ್ರೀತಿ ವಿಶ್ವಾಸವನ್ನ, ಆ ಪ್ರೀತಿ ವಿಶ್ವಾಸವನ್ನ ರಾಜಕೀಯಕ್ಕಾಗಿ, ಅಧಿಕಾರವನ್ನು ಪಡಿಲಿಕ್ಕಾಗಿ ಹೊಂದಾಣಿಕೆ ಭಾಗವಾಗಿ ಅದನ್ನು ಪ್ರಯೋಗ ಮಾಡಲಾಗ್ತಾ ಇದೆ. ನೆಪ ವಿಶ್ ಮಾಡೋದಾಗಿದ್ರೆ ಅವರ ಮುಖ್ಯ ಉದ್ದೇಶ ತಮ್ಮ ಮೈತ್ರಿಕೂಟಕ್ಕೆ ಸೆಳೆದುಕೊಳ್ಳೋದು. ಈಗಾಗಲೇ ಪ್ರೀ ಪೋಲ್ ಅಲಯನ್ಸ್ ಪ್ರಕಾರ nda ಮೈತ್ರಿಕೂಟದ ಭಾಗವಾಗಿದೆ ಟಿ ಡಿ ಪಿ. ಆದರೆ ಟಿ ಡಿ ಪಿಯ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಯಾವ ತೀರ್ಮಾನವನ್ನು ಮಾಡ್ತಾರೆ ಅನ್ನೋದು ಇಡೀ ದೇಶ ನೋಡ್ತಾ ಇದೆ, ಇಡೀ ದೇಶ ಗಮನಿಸ್ತಾ ಇದೆ. ಕೇಂದ್ರದ ಅಧಿಕಾರ ಗದ್ದುಗೆ ಹಿಡಿಲಿಕ್ಕೆ ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು ತೆಗೆದುಕೊಳ್ಳುವಂಥ ತೀರ್ಮಾನ ಬಹಳ ದೊಡ್ಡ ನಿರ್ಣಾಯಕ ತೀರ್ಮಾನ. ಆ ತೀರ್ಮಾನದ ಕಾರಣಕ್ಕಾಗಿಯೇ ಈ ದೇಶದ ಭವಿಷ್ಯ ಐದು ವರ್ಷಗಳ ಕಾಲ ಯಾರು ಈ ದೇಶವನ್ನು ಆಳ್ತಾರೆ ಅನ್ನೋದು ನಿರ್ಧಾರ ಆಗುತ್ತೆ. ಅನೇಕ ಸಂದರ್ಭಗಳಿದ್ದಾವೆ, ಅನೇಕ ಸಂದರ್ಭಗಳಿದ್ದಾವೆ. ಆದರೆ ಇಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿಯುವ ಮುನ್ನ ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು ಇವರಿಬ್ಬರ ಓಲೈಕೆ ಇದೆಯಲ್ಲ, ಸುಖ ಸುಮ್ಮನೆ ಆಗೋದಿಲ್ಲ. ಈ ಹಿಂದೆ ಇಂಡಿ ಮೈತ್ರಿಕೂಟದ ಭಾಗವಾಗಿದ್ದಂಥ ನಿತೀಶ್ ಕುಮಾರ್ ತಮ್ಮನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅನ್ನುವ ಅಪೇಕ್ಷೆಯನ್ನ, ಅಧಿಕಾರದ ಒಂದು ಮಹತ್ವಾಕಾಂಕ್ಷೆಯನ್ನು ಅವರು ಹೊಂದಿದ್ರು. ಅದು ಸುಲಭ ಸಾಧ್ಯವಾ ಅಂತ ಯೋಚನೆ ಮಾಡಿದಾಗ ಸಾಧ್ಯವಾಗಿಲ್ಲ. ಹೀಗಾಗಿ ಇಂಡಿ ಮೈತ್ರಿಕೂಟವನ್ನು ತೊರೆದು ನಿತೀಶ್ ಕುಮಾರ್ ಅವರನ್ನ ಹೇಗೆ ಸೆಳೆದುಕೊಳ್ಳೋದು, ನಿತೀಶ್ ಕುಮಾರ್ ಅವರನ್ನ ಹೇಗೆ ಉಳಿಸ್ಕೊಳ್ಳೋದು, ನಿತೀಶ್ ಕುಮಾರ್ ಅವರಿಗೆ ಯಾವ ಹುದ್ದೆ ಕೊಟ್ಟರೆ ಬೆಂಬಲ ಕೊಡ್ತಾರೆ, ಸುಖ ಸುಮ್ಮನೆ ಜೆ ಡಿ ಯುನ ಬೆಂಬಲ ಸಿಗುತ್ತಾ? ಹಾಗೆ ಟಿ ಡಿ ಪಿ ಕೂಡ, ಟಿ ಡಿ ಪಿ ಅಧಿಕಾರವನ್ನ ಕೇಂದ್ರದಲ್ಲೂ ಆಂಧ್ರ ಪ್ರದೇಶದಲ್ಲೂ ಎರಡು ಕಡೆಗಳಲ್ಲೂ ಉಳಿಸಿಕೊಳ್ಳುವ ಮೆಗಾ ಪ್ಲಾನ್ ಟಿ ಡಿ ಪಿಯದ್ದು. ವಿಧಾನಸಭೆಯಲ್ಲಿ ಪ್ರಚಂಡ ಬಹುಮತದೊಂದಿಗೆ ಅಧಿಕಾರದ ಗದ್ದುಗೆ ಏರ್ಲಿಕ್ಕೆ ಸನಿಹವಾಗಿರುವಂಥ ಪಕ್ಷ ಟಿ ಡಿ ಪಿ ಕೇಂದ್ರದಲ್ಲೂ ಕೂಡ ಅಧಿಕಾರದ ವ್ಯಾಪ್ತಿಯನ್ನು ಹೊಂದಿರಬೇಕು ಅಂತ ಬಯಸುತ್ತೆ. ಇದು ಸಹಜವಾದಂಥ ಪ್ರಕ್ರಿಯೆ. ರಾಜ್ಯದಲ್ಲೂ ಕೇಂದ್ರದಲ್ಲೂ ಎರಡು ಅಧಿಕಾರಿಗಳು ನಮಗೆ ಸಿಕ್ಕರೆ ಡಬ್ಬಲ್ ಇಂಜಿನ್ ಸರ್ಕಾರ ಅಂತ ಕೆಲವರು ಭಾಷಣ ಮಾಡ್ತಾ ಇದ್ರು. ಆ ಡಬ್ಬಲ್ ಇಂಜಿನ್ ಸರ್ಕಾರ ಸಿಕ್ಕರೆ ಆಂಧ್ರ ಪ್ರದೇಶ ಹಾಗೂ ಕೇಂದ್ರ ಎರಡು ರಾಜ್ಯದಲ್ಲೂ ಕೂಡ ಅಧಿಕಾರ ಚುಕ್ಕಾಣಿ ಹಿಡಿದ್ರೆ ರಾಜ್ಯದ ಅಭಿವೃದ್ಧಿ ಕೆಲಸಗಳು, ರಾಜ್ಯಕ್ಕೆ ಸಂಕಷ್ಟ ಬಂದಾಗ, ರಾಜ್ಯದ ಸಮಸ್ಯೆಗಳು ಬಂದಾಗ ರಾಜ್ಯದ ಪರವಾಗಿ ಗಟ್ಟಿತವಾದಂತಹ ನಿಲುವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಕೇಂದ್ರವನ್ನ ಹೆಂಗೆ ಬೇಕಾದರೂ ಮಾಡಿಸಿ ಕೆಲಸವನ್ನ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಟಿ ಡಿ ಪಿ ಯೋಚನೆ ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಬಿಹಾರದ ನಿತೀಶ್ ಕುಮಾರ್ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಅಧಿಕಾರ ಹಿಡಿಯುವಂಥ ಸಾಧ್ಯತೆ ಅಸಾಧ್ಯತೆಗಳನ್ನು ಗಮನಿಸಿಯೇ ಈ ಎರಡು ಪಕ್ಷಗಳು ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಎರಡು ಪಕ್ಷಗಳು ಒಂದು ವೇಳೆ ನೋಡಿ ಅಬ್ಬಬ್ಬಾ ಅಂತ ಹೇಳಿದ್ರೆ ಈ ಎರಡು ಪಕ್ಷಗಳು ಟಿ ಡಿ ಪಿ ಮತ್ತು ಜೆ ಡಿ ಯು ಸೇರಿಕೊಂಡ ನಂತರದಲ್ಲಿ ಇನ್ನೊಂದು ಎಂಟೋ ಹತ್ತೋ ಸೀಟುಗಳು ಬೇಕಾಗತ್ತೆ. ಆ ಎಂಟೋ ಹತ್ತು ಸೀಟುಗಳನ್ನು nda ಮೈತ್ರಿಕೂಟದ ಪಕ್ಷದ ಬುಟ್ಟಿಗೆ ಕೈ ಹಾಕಿ ಇನ್ನೊಂದು ಎಂಟತ್ತು ಕಿತ್ಕೊಂಬರೋದೇನು ದೊಡ್ಡ ವಿಷಯ ಅಲ್ಲ. ನಮ್ಮ ರಾಜ್ಯದಲ್ಲಿ ಎಂತೆಂಥ ಆಪರೇಷನ್ ಕಮಲಗಳು ನಡೆದಿವೆ. ಹೀಗಾಗಿ ಅದು ನಮಗೆ ಸುಲಭ ಅಂತ ಅನ್ಸುತ್ತೆ, ಅದು ತುಂಬ ಈಸಿ ಅಂತ ಅನ್ಸುತ್ತೆ. ಹತ್ತು ಜನ, ಹದಿನೈದು ಜನ, ಹದಿನೇಳು ಜನ ಮುಂಬೈ ರೆಸಾರ್ಟ್ನಲ್ಲಿಟ್ಟು ಮೈತ್ರಿ ಸರ್ಕಾರವನ್ನು ಕೆಡವಿ bjp ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂದಂಥ ರಾಜ್ಯ ಅಲ್ವೇ ನಮ್ಮದು. ಹೀಗಾಗಿ ಇಂಥ ದೊಡ್ಡ ಮೈತ್ರಿ ಕೂಟದಲ್ಲಿ ಹತ್ತು ಜನ ಎಂ ಪಿಗಳನ್ನು ಕರೆತರೋದು ಬಹಳ ದೊಡ್ಡ ಸವಾಲಿನ ಕೆಲಸ ಅಂತ ನಮಗೇನು ಅನಿಸ್ ಅನ್ನಿಸ್ತಾ ಇಲ್ಲ. ಆದರೆ ಅಧಿಕಾರದ ಗದ್ದುಗೆ ಹಿಡಿಯುವ ಪಕ್ಷ ಅಳೆದು ತೂಗಿ ಯೋಚಿಸಿ ತಕ್ಷಣವೇ ಬೆಂಬಲ ಕೊಟ್ಟು ಆನಂತರ ಬೆಂಬಲ ವಾಪಸ್ ಪಡೆದುಕೊಳ್ಳೋಕ್ಕಾಗೋದಿಲ್ಲ. ಯಾಕೆಂದರೆ ಮತ್ತೊಮ್ಮೆ ಆ ಅವಕಾಶ ಸಿಗೋದಿಲ್ಲ. ಹೀಗಾಗಿ ಟಿ ಡಿ ಪಿ ಮತ್ತು ಜೆ ಡಿ ಯು ಎರಡೂ ಕೂಡ ಅಳೆದು ತೂಗಿ ಯೋಚಿಸಿ ನಿರ್ಧಾರಕ್ಕೆ ಬರುವಂಥ ಹಂತಕ್ಕೆ ಹೋಗ್ತಾ ಇದೆ.